ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಹಾರ್ದಿಕ ಸ್ವಾಗತ. ಈ ಚಾನೆಲ್ನಲ್ಲಿ ನಿಮಗಾಗಿ ಉಪಯುಕ್ತ ಮಾಹಿತಿಗಳನ್ನು, ಮನರಂಜನೆಯನ್ನು ಹಾಗೂ ಹೊಸ ಹಾದಿಗಳನ್ನು ಅನ್ವೇಷಿಸಲು ಸಹಾಯ ಮಾಡುವ ವಿಷಯಗಳನ್ನು ಹಂಚಿಕೊಳ್ಳುತ್ತೇವೆ. ನಿಮ್ಮ ಬೆಂಬಲ ಮತ್ತು ಪ್ರೋತ್ಸಾಹವೇ ನಮ್ಮ ಶಕ್ತಿಯ ಮೂಲ. ಹೊಸ ಹೊಸ ವಿಷಯಗಳು, ಜ್ಞಾನವರ್ಧಕ ಮಾಹಿತಿ ಮತ್ತು ಮನರಂಜನೆಯೊಂದಿಗೆ ನಾವು ನಿಮ್ಮ ಮುಂದಿದ್ದೇವೆ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯಗಳು ನಮಗೆ ಬಹಳ ಮುಖ್ಯ. ಧನ್ಯವಾದಗಳು. ಬೈಲೂರು ಶ್ರೀ ಮಹಿಷಮರ್ದಿನಿ ದೇವಸ್ಥಾನವು ಕರ್ನಾಟಕ ರಾಜ್ಯದ ಉಡುಪಿ ಜಿಲ್ಲೆಯ ಬೈಲೂರು ಗ್ರಾಮದಲ್ಲಿ ಸ್ಥಿತವಾಗಿದೆ. ಈ ದೇವಾಲಯವು ಮಹಿಷಾಸುರನನ್ನು ಸಂಹರಿಸಿದ ದೇವಿ ದುರ್ಗೆಯ ರೂಪವಾದ ಮಹಿಷಮರ್ದಿನಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವು ಪ್ರಾಚೀನ ಇತಿಹಾಸವನ್ನು ಹೊಂದಿದ್ದು, ಆಳುಪ, ಹೊಯ್ಸಳ, ವಿಜಯನಗರ ಮುಂತಾದ ಅನೇಕ ರಾಜವಂಶಗಳ ಆಡಳಿತಕ್ಕೊಳಪಟ್ಟಿದೆ. ಆಳುಪ ರಾಜವಂಶದ ವೀರಪಾಂಡ್ಯನು ಕ್ರಿಸ್ತ ಶಕ 1258 ಫೆಬ್ರವರಿ 24 ರಂದು ಹೊರಡಿಸಿದ ಶಾಸನವು ಈ ಕ್ಷೇತ್ರದ ಬಗ್ಗೆ ಅತ್ಯಂತ ಪ್ರಾಚೀನ ದಾಖಲೆಗಳಲ್ಲಿ ಒಂದಾಗಿದೆ. ದೇವಾಲಯದ ವಿಗ್ರಹವು ಶಿಲ್ಪಕಲೆಯ ಅದ್ಭುತ ಉದಾಹರಣೆಯಾಗಿದ್ದು, ಬಾದಾಮಿ ಚಾಲುಕ್ಯರ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ಸುಮಾರು 30 ಇಂಚು ಎತ್ತರದ ಈ ವಿಗ್ರಹದಲ್ಲಿ ದೇವಿ ಮಹಿಷಮರ್ದಿನಿ ಶಂಖ, ಚಕ್ರ, ತ್ರಿಶೂಲವನ್ನು ಹಿಡಿದಿರುವ ದೃಶ್ಯವನ್ನು ಕಾಣಬಹುದು. ವಿಗ್ರಹದ ಕೆಳಭಾಗದಲ್ಲಿ ಮಹಿಷಾಸುರನನ್ನು ಸಂಹರಿಸುವ ದೃಶ್ಯವು ಶಿಲ್ಪಿತವಾಗಿದೆ. ಪ್ರತಿ ವರ್ಷ ದೇವಾಲಯದಲ್ಲಿ ಶತಚಂಡಿಕಾಯಾಗ, ಬ್ರಹ್ಮಮಂಡಲ ಸೇವೆ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಆಯೋಜಿಸಲಾಗುತ್ತವೆ. 2024 ಡಿಸೆಂಬರ್ 9 ರಿಂದ 14 ರವರೆಗೆ ಶತಚಂಡಿಕಾಯಾಗ ಮತ್ತು ಬ್ರಹ್ಮಮಂಡಲ ಸೇವೆಯನ್ನು ದೇವಸ್ಥಾನದ ತಂತ್ರಿಗಳಾದ ಕೆ. ಎಸ್. ಕೃಷ್ಣಮೂರ್ತಿ ತಂತ್ರಿ ಕೊರಂಗ್ರಪಾಡಿ ಮತ್ತು ಕೆ. ಎ. ಶ್ರೀರಮಣ ತಂತ್ರಿ ಕೊರಂಗ್ರಪಾಡಿಯವರ ನೇತೃತ್ವದಲ್ಲಿ ನಡೆಸಲಾಯಿತು. ಬೈಲೂರು ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ವಿವರ. ಬೈಲೂರು ಶ್ರೀ ಮಹಿಷಮರ್ದಿನಿ ದೇವಸ್ಥಾನವು ಕರ್ನಾಟಕದ ಉಡುಪಿ ಜಿಲ್ಲೆಯ ಬೈಲೂರು ಗ್ರಾಮದಲ್ಲಿ ಇದೆ. ಇದು ಶಕ್ತಿದೇವತೆ ಮಹಿಷಮರ್ದಿನಿಗೆ ಸಮರ್ಪಿತವಾದ ಒಂದು ಪ್ರಾಚೀನ ದೇವಸ್ಥಾನ. ಮಹಿಷಮರ್ದಿನಿ ದೇವಿ ಮಹಿಷಾಸುರನನ್ನು ಸಂಹರಿಸಿದ ಶಕ್ತಿಯ ರೂಪವಾಗಿದ್ದು, ಈ ದೇವಾಲಯವು ಭಕ್ತರ ಆಧ್ಯಾತ್ಮಿಕ ಕೇಂದ್ರವಾಗಿದೆ. ದೇವಾಲಯದ ಇತಿಹಾಸ. ಈ ದೇವಾಲಯವು ಬಹುಶಃ ಆಳುಪ, ಹೊಯ್ಸಳ, ವಿಜಯನಗರ ರಾಜವಂಶಗಳ ಆಳ್ವಿಕೆಯ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು, ಇದನ್ನು ಐತಿಹಾಸಿಕ ಶಾಸನಗಳು ದೃಢಪಡಿಸುತ್ತವೆ. ಕ್ರಿಸ್ತ ಶಕ 1258 ರಲ್ಲಿ ಆಳುಪ ರಾಜ ವೀರಪಾಂಡ್ಯನು ಹೊರಡಿಸಿದ ಶಾಸನವು ಈ ದೇವಸ್ಥಾನದ ಪ್ರಾಚೀನತೆಯನ್ನು ಪ್ರಮಾಣೀಕರಿಸುತ್ತದೆ. ಈ ಪ್ರದೇಶದಲ್ಲಿ ಹಲವಾರು ರಾಜವಂಶಗಳು ಆಡಳಿತ ನಡೆಸಿದವು ಮತ್ತು ಅವರು ಈ ದೇವಾಲಯವನ್ನು ಬೆಂಬಲಿಸಿದರು. ದೇವಾಲಯದ ಶಿಲ್ಪಶೈಲಿ. ಮಹಿಷಮರ್ದಿನಿ ದೇವಿಯ ವಿಗ್ರಹವು ಶಿಲ್ಪಕಲೆಯ ಅತ್ಯುತ್ತಮ ಉದಾಹರಣೆಯಾಗಿದೆ. ಈ ವಿಗ್ರಹವು ಬಾದಾಮಿ ಚಾಲುಕ್ಯರ ಶೈಲಿಯನ್ನು ಪ್ರತಿಬಿಂಬಿಸುತ್ತದೆ. ದೇವಿಯ ವಿಗ್ರಹವು ಸುಮಾರು 30 ಇಂಚು ಎತ್ತರವಾಗಿದ್ದು, ಇದರಲ್ಲಿ ಶಂಖ, ಚಕ್ರ, ತ್ರಿಶೂಲ ಹಿಡಿದಿರುವ ಮಹಿಷಮರ್ದಿನಿಯ ಭಾವಚಿತ್ರವಿದೆ. ಈ ವಿಗ್ರಹದ ಕೆಳಭಾಗದಲ್ಲಿ ಮಹಿಷಾಸುರನ ಸಂಹಾರ ದೃಶ್ಯವನ್ನು ಶಿಲ್ಪಿತ ಮಾಡಲಾಗಿದೆ. ಪೂಜೆಗಳು ಮತ್ತು ಹಬ್ಬಗಳು. ಪ್ರತಿ ವರ್ಷ ಈ ದೇವಾಲಯದಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಶತಚಂಡಿಕಾಯಾಗ, ಬ್ರಹ್ಮಮಂಡಲ ಸೇವೆ ಮುಂತಾದ ವಿಶೇಷ ಪೂಜೆಗಳು ಭಕ್ತರ ದ್ವಾರಾ ನೆರವೇರಿಸಲಾಗುತ್ತವೆ. ಈ ಉತ್ಸವಗಳು ದೇವಾಲಯದ ಪುರಾತನ ಆಚರಣೆಗಳ ಪ್ರತಿರೂಪವಾಗಿವೆ.
2024 ಡಿಸೆಂಬರ್ 9ರಿಂದ 14ರವರೆಗೆ ಶ್ರೀಕ್ಷೇತ್ರ ಬೈಲೂರಿನಲ್ಲಿ ಶತಚಂಡಿಕಾಯಾಗ ಮತ್ತು ಬ್ರಹ್ಮಮಂಡಲ ಸೇವೆಯನ್ನು ವಿಶೇಷವಾಗಿ ಆಯೋಜಿಸಲಾಯಿತು. ಪರಿಸರ ಮತ್ತು ಆಧ್ಯಾತ್ಮಿಕ ಮಹತ್ವ: ದೇವಾಲಯವು ಸಹ್ಯಾದ್ರಿ ಪರ್ವತ ಶ್ರೇಣಿಯ ಸೌಂದರ್ಯದಲ್ಲಿ ನೆಲೆಸಿದ್ದು, ಭಕ್ತರಿಗೆ ಆಧ್ಯಾತ್ಮಿಕ ಶಾಂತಿ ಮತ್ತು ಭಕ್ತಿ ಭಾವವನ್ನು ಉಂಟುಮಾಡುತ್ತದೆ. ಇದನ್ನು ಭೇಟಿಯೊಂದಿಗೆ ಭಕ್ತರು ಶಕ್ತಿ ದೇವಿಯ ಅನುಗ್ರಹವನ್ನು